ಸರ್, ಈಗ ಏನು ಆರ್ ಸಿ ಬಿ ಸೆಲೆಬ್ರೇಷನ್ ಸಂದರ್ಭದಲ್ಲಿ ಹನ್ನೊಂದು ಜನರ ಕಾಲ್ತುಳಿತಕ್ಕೆ ಏನು ಈ ಕಾಲ್ತುಳಿತ ಪ್ರಕರಣ ಇದೆಯಲ್ಲ ಸರ್, ಈ ಒಂದು ಪ್ರಕರಣದಲ್ಲಿ ಈಗ ಜನ ಪೊಲೀಸರನ್ನ ಅಮಾನತುಗೊಳಿಸಲಾಗಿದೆ ಸರ್.
ಹಾಂ ನಮಸ್ಕಾರ, ಹೇಳಿ ಸರ್. ಹಾಂ, ಹೌದು
ಬಿ ಏನು ಪೊಲೀಸ್ ಕಮಿಷನರ್ ಆಗಿರೋ ಆಗಿರ್ತಕ್ಕಂಥ ಬಿ ದಯಾನಂದ್ ಆಗಿರ್ಬೋದು, ಅಥವಾ Girish A K Cubbon Park inspector, ಮತ್ತೆ Vikas Kumar additional commissioner, Balakrishna A C P ಅವರು, H T Somashekar D C P central, ಹೀಗೆ ಪೊಲೀಸ್ ಅಧಿಕಾರಿಗಳನ್ನ ಸರ್ಕಾರ ಅಮಾನತುಗೊಳಿಸಿರುವಂತದ್ದು.
ಹೌದು. ಹೌದು ಹೌದು. ಹೌದು
ನಿಮ್ಮ ರಿಯಾಕ್ಷನ್ ಏನ್ ಸರ್ ಈ ಒಂದು ಇದಕ್ಕೆ?
ಸರ್. ನೋಡಿ ಸರ್, ಇದು ಒಂದು ಒಂದು ಗಲಭೆ ಆಗಿರೋದು, ಬಹಳ ದೊಡ್ಡ ಗಲಭೆ ಇದು. ಯಾಕಂದರೆ ಹಿಸ್ಟ್ರಿನಲ್ಲಿ ಒಂದು ಕನ್ನಡ Karnataka K S C A ಸ್ಟೇಡಿಯಮಲ್ಲಿ ಇಷ್ಟು ದೊಡ್ಡದು ಗಲಾಟೆ ನಡೆದಿರೋದು ಇದು ಮೊದಲನೇ ಸಲ ಅಂತ ಹೇಳ್ತಾ ಇದ್ದೀವಿ. ಅದು ಒಂದು honest, very honest and very good commissioner Mister Dayanand ಇದ್ರಲ್ಲ, ಅವರು has worked as a commissioner in Shivamogga and ಡಿಸ್ಟಿಕ್ಗಳಲ್ಲಿ ಅವರು ಸೆವೆನ್ ಡಿಸ್ಟಿಕ್ಸಲ್ಲಿ ಎಸ್ ಪಿ ಆಗಿದ್ದರು. ಇಷ್ಟೆಲ್ಲ ಆದ್ರೂ ಸಹ ಇಂಥ ಒಂದು ಗಲಭೆ ಅವರು ನೋಡಿರಲಿಲ್ಲ ಅಂತ ಕಾಣಿಸುತ್ತೆ. ಯಾಕಂದರೆ ಬೆಂಗಳೂರು ಇಷ್ಟು ಸೂಕ್ಷ್ಮವಾಗಿ ಆಗೋಗ್ಬಿಟ್ಟಿದೆ, ಈಗ ಪಾಪ್ಯುಲೇಷನ್ ಜಾಸ್ತಿ ಆಗಿದೆ. ಈಗ ಕ್ರಿಕೆಟ್ ಸ್ಟೇಡಿಯಮಲ್ಲಿ ಅವತ್ತೊಂದು ದಿವಸ, ನಿನ್ನೆ ಇಲ್ಲ ಮೊನ್ನೆ, ಅವತ್ತೊಂದು ದಿವಸ ಯಾವಾಗ ಆರ್ ಸಿ ಬಿ ಇದು ಬಂದ್ಬಿಡ್ತು, ಟೀಮ್ ಬಂದ್ಬಿಡ್ತು ಇದಕ್ಕೆ, ಆಗ ಸುಮಾರು ಒಂದು ಒಳಗಡೆ ಒಂದು ಮೂವತ್ತೈದು ಲಕ್ಷ ಜನ, ಹೊರಗಡೆ ಒಂದು ಒಂದು ಎರಡು ಲಕ್ಷ ಜನ ಇದ್ದರು ಸರ್ ಅದು. ಹಾಂ, ಅಂಥ ಒಂದು ಸಮಯದಲ್ಲಿ the application of mind to the senior most officer has to has to be discussed.
ಹ್ಮ್ ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಸೀನಿಯರ್ ಮೋಸ್ಟ್ ಅಲ್ಲಿ ಇದ್ದಿದ್ದು either the A C P or the sub inspector or the inspector or the additional commissioner or the commissioner, ಇವರ ಇವರೆಲ್ಲ ಇರಬೇಕಾಗಿತ್ತು. ಈಗ whoever is present at the spot, like the A C P or the additional commissioner or ಇದು, ಅವರೊಂದು ಫೈರಿಂಗ್ ಆರ್ಡರ್ ಕೊಡಬೇಕಾಗಿತ್ತು. ಇಷ್ಟೆಲ್ಲ ದೊಡ್ಡದಾಗಿ ಒಂದು ರ್ಯಾಂಪೇಜ್ ನಡೀತಾ ಇರುವಾಗ ಹತ್ತು ಹನ್ನೊಂದು ಜನ ಸಾಯ್ತಾ ಇದ್ದಾರೆ ಸರ್ ಅಲ್ಲಿ.
ಹೌದು
And which gang has not be has come in inside the the stadium for committing such a distinct death to the spectators. ಹೌದಾ?
ಹೌದು ಹೌದು ಹೌದು.
ಯಾಕಂತ ಹೇಳಿದ್ರೆ ಒಂದು ಪಿಕ್ ಪ್ಯಾಕೆಟ್ ಗ್ಯಾಂಗ್ ಇದೆ, ಒಂದು ಕೃಷ್ಣಗಿರಿಯಿಂದ ಇದು ಕೊಯಂಬತ್ತೂರಿಂದ ಒಂದು ಗ್ಯಾಂಗ್ ಬಂದಿದೆ, ಒಂದು ತಮಿಳುನಾಡಿನಿಂದ ಒಂದು ಗ್ಯಾಂಗ್ ಬಂದಿದೆ, ಆಂಧ್ರದಿಂದ ಗ್ಯಾಂಗು, ತೆಲಂಗಾಣ, ಮಹಾರಾಷ್ಟ್ರ, ಈಗ ಏಳೆಂಟು ಗ್ಯಾಂಗ್ಗಳು ಒಳ್ಳೆ they intercepted inside the stadium. As to who has ಕಂಡ who has committed the death of these persons, that amounts to murder. ಹೌದಾ ಸರ್?
ಹೌದು ಹೌದು. ಹ್ಮ್
ಹಾಂ, ಹೀಗಾಗಿರೋದ್ರಿಂದ ಈ the government has taken a serious note and who is who should be responsible ಅಂತ ಹೇಳಿದೆ. ಆಗ the commissioner has to take the responsibility for the this thing brutal attack on and death of the eleven members. ಅದನ್ನು ತಗೊಂಡೋದಕ್ಕೆ ಹತ್ತು ಹನ್ನೊಂದು ಜನ ಸಾಯೋದಕ್ಕೆ ಕಾರಣ ಯಾರಂಬ ಅಂದರೆ ಇಷ್ಟೊಂದು ಪಬ್ಲಿಕ್ ಅಲೋ ಮಾಡೋದು ಒಂದು. K C A stadium has allowed allowed them inside them, number one. Number two number two whether the K C A stadium has got the licence ಹಾಂ To allow inside ಇಷ್ಟು ಜನಕ್ಕೂ ಅಲೋ ಅಲೋ ಮಾಡೋಕ್ಕಾಗುತ್ತಾ and what is the purpose ಅನ್ನೋದು ಇದೆಲ್ಲ ಪಾಯಿಂಟ್ಸ್ ಎಲ್ಲ ನೋಟ್ ನೋಟ್ ಮಾಡುತ್ತೆ. ಆಗ ಏನಾಗುತ್ತೆ, ನಾ ಆಗ ಇದರಲ್ಲಿ ಕಮಿಷನರು ನೆಗ್ಲಿಜೆನ್ಸ್ ಬಂದ್ಬಿಟ್ಟಿದೆ. ಹೌದಪ್ಪ, commissioner should have asked the on wireless to to the A C P inspector, sub inspector open fire ಅಂತ ಹೇಳಿದ್ರೆ ಹೇಳ್ಬೋದಾಗಿತ್ತಲ್ಲ.
ಓಕೆ ಓಕೆ ಹೌದು ಹೌದು ಹಾಂ sir.
It has not been done. If the firing order has been done, the eleven ಮೆಂಬರ್ಸಲ್ಲಿ at least ಒಂದು ಫೈವ್ ಮೆಂಬರ್ಸು ಡೆತ್ ಆಗಿರ್ಬೋದು, ಅನದರ್ ಫೈವ್ ಮೆಂಬರ್ಸ್ ಲೈಫ್, ಇದಕ್ಕೆ is question of life life question ಇದೆ.
Hmm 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 ಹೌದು.
The commissioner or the whoever the party, because one of the additional commissioner is placed in charge of the stadium, and whether that uh, uh, that additional commissioner has a this thing application of mind to ask the his subordinate to open fire, whether that additional commissioner has failed in his duties.
hmm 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 hmm
Apart from that, the commissioner has not taken action against the uh, additional commissioner.
Okay okay sir. Hmm hmm
ಇಷ್ಟೆಲ್ಲ ಆಗಿರೋದ್ರಿಂದ so the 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 home minister or the chief minister has find the this thing ಏನು ಇಷ್ಟೆಲ್ಲ ನೆಗ್ಲಿಜೆನ್ಸ್ ಇರೋದ್ರಿಂದ he should be kept under suspension ಅಂದ್ಬಿಟ್ರು.
ಹ್ಮ್ hmm
If the powers has been given, we would have acted we have acted with our own weapons, open fire ಮಾಡ್ತಾ ಇದ್ವಿ.
hmm hmm
Why A C P has not order for open open fire? Why the inspector station house officer means of the rank of the head constable should order fire ಅಂತ ಹೇಳಿದೆ ಪಬ್ಲಿಕ್ ಮೇಲೆ ಮಾಡಿದರೆ ಇಷ್ಟೆಲ್ಲ ನಡೀತಾ ಇರಲಿಲ್ಲ, ಹೌದಾ?
ಹೌದು.
Lathi charge, what lot what type of lathi charge? Because who are they? They are seven to eight groups have been activated in this mob mob this thing.
ಹ್ಮ್ ಹ್ಮ್ ಹ್ಮ್
ನಾನು ಹೇಳಿದ್ನಲ್ಲ, ಒಂದು ತಮಿಳ್ನಾಡಿಂದ, ಒಂದು ಇದರಿಂದ ಕೊಯಂಬತ್ತೂರಿಂದ, ಇದರಿಂದ ಅದನ್ನು ನಾವು ಎಸ್ಟಿಮೇಟ್ ಮಾಡಬೇಕಾಗಿದೆ.
ಹ್ಮ್ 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 ಇದು ಯಾರ ವೈಫಲ್ಯ ಅಂತ ಹೇಳಿ ಈ ಒಂದು ಪ್ರಕರಣ ಕಾಲ್ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಹನ್ನೊಂದು ಜನ.
ಇದು ಇದು ವೈಫಲ್ಯ ಬಂದಿದೆ. ಇದು it's the the police police means the Bangalore city, the the commissioner.
ಹ್ಮ್ Hmm hmm ಹಾಗಾದ್ರೆ ಈಗ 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 ಸರ್ಕಾರದ ನಿಲುವನ್ನ ನೀವು ಸಮರ್ಥನೆ ಮಾಡ್ಕೊಳ್ತಾ ಇದ್ದೀರಿ.
What you say?
ಈಗ ಆರು ಜನ ಪೊಲೀಸ್ ಅಧಿಕಾರಿಗಳನ್ನ ಅಮಾನ ಅಮಾನತುಗೊಳಿಸಿದಾರಲ್ಲ.
ಹೌದು ಸರ್, ಆರು ಆರು ಜನ ಇದ್ರಲ್ಲ ಸರ್ ಈ ಕಮಿಷನರ್ಸು, ಇದು police officers.
ಹ್ಮ್
No police officer has applied their mind to get the force.
Hmm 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 hmm
Call the D C P West, call the D C P East, call the South East, ಹಾಂ ಕಾಲ್ the ಎಲ್ಲರೂ ಪೊಲೀಸನವರು ಎಲ್ಲ ಬರಬೇಕು ಅಂತ ಹೇಳಿದ್ರೆ ಹೇಳ್ಬೇಕು ಆಗ್ತಾ ಇತ್ತಲ್ಲ.
ಹ್ಮ್ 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 ಹ್ಮ್
Not not been done.
ಹ್ಮ್ ಹ್ಮ್ ಹಾಗಾದ್ರೆ ಈಗ ನಿಮ್ ನಿಮ್ಮ ಆರೋಪ ಇದು ಪೊಲೀಸರ ವೈಫಲ್ಯ ಅಂತ ಹೇಳ್ತಾ ಹೇಳ್ತಾ ಇದ್ದೀರಿ ತಾವು.
ಹಾಂ ಹೌದು, it is utter negligence of the police. ಅವ್ರಿಗೆಲ್ಲ it's it amounts nothing but murder sir ಅದು.
ಹ್ಮ್ ಹ್ಮ್ ಹ್ಮ್
ಹಾಂ, ಏನು ಗೊತ್ತಾಗಲ್ವಾ? The whole mob that is two lakhs ಇದ್ರಲ್ಲ, they have move towards from Vidhana Soudha towards this thing, ಯಾವುದು ನಮ್ಮ ಕೆ ಸಿ ಎಸ್ ಸ್ಟೇಡಿಯಂ ಹತ್ರ.
ಹ್ಮ್ ಹ್ಮ್
ಅಷ್ಟೆಲ್ಲ ಇರುವಾಗ see, application of mind is most important in a mob.
ಇಲ್ಲ sir, ಏಕಾಏಕಿ ಈಗ ನಿರೀಕ್ಷೆನೆ ಸರ್, ಈಗ ಈಗ ನಿರೀಕ್ಷೆನೇ ಇರಲಿಲ್ಲ ಇಷ್ಟು ಲಕ್ಷ ಜನ ಸಂಖ್ಯೆಯಲ್ಲಿ ಬಂದು ಇಲ್ಲಿ ಜನ ಜಮಾಯಿಸ್ತಾರೆ ಅಂತ ಹೇಳಿ ನಿರೀಕ್ಷೆನೇ ಇರಲಿಲ್ಲ. ಪೊಲೀಸ್ ಇಲಾಖೆಯವರೆಗೂ ಕೂಡ ನಿರೀಕ್ಷೆ ಇರಲಿಲ್ಲ.
No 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 you cannot say ನಿರೀಕ್ಷಣೆ.
ಬಟ್ ಬಟ್ ಒಮ್ಮೆಲೇನೆ ಇಷ್ಟು ಜನಸಂಖ್ಯೆಯಲ್ಲಿ ಒಮ್ಮೆಲೇನೆ ಅಲ್ಲಿ ಸೇರಿದಾಗ ಹೇಗೆ ನಿಯಂತ್ರಣ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇತ್ತು ಅಂತ?
Because this is Bangalore city. ಸಾಧ್ಯ ಸರ್. ಫೈರ್ ಓಪನ್ ಮಾಡಿದ್ರೆ ಎಲ್ಲ ಹೆದರ್ತಾರೆ, ಓಡ್ತಾರೆ ಆ ಕಡೆ ಶಿವಾಜಿನಗರಕ್ಕೆ ಓಡ್ತಾರೆ, ಹೌದಾ?
ಹ್ಮ್ ಹಾಂ ಹಾಂ ಹ್ಮ್ ಹ್ಮ್
ಶಿವಾಜಿನಗರ ಈ ಕಡೆ ಹೈ ಗ್ರೌಂಡು, ಆ ಕಡೆ ಈ ಕಡೆ ಎಲ್ಲ ಚ ಚದ್ರ ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
Then this thing mob mob control ಆಗುತ್ತೆ. ಈಗ ಲಾಠಿ ಚಾರ್ಜು ಇಲ್ಲ, ಈ ಕಡೆ ಫೈರಿಂಗು ಇಲ್ಲ, ಹೌದಾ?
ಹ್ಮ್ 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 ಹೌದು ಹೌದು ಹ್ಮ್
Where is lathi charge? Who has allowed the lathi charge to be done at the K K S P? ಹೌದಾ?
ಹ್ಮ್ ಹ್ಮ್ ಹ್ಮ್
Nobody is, no officer has been coming to this picture. Whether commissioner has ordered lathi charge, whether A C P has ordered firing, no.
hmm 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 hmm
ಯಾರು ಮಾಡಿಲ್ಲ. ಬೆಂಕಿ ಹತ್ಕೊಂಡ್ಬಿಡ್ತು ಕೆ ಎಸ್ ಪಿ ಎಲ್ಲ.
ಹ್ಮ್ Thank you sir, thank you sir ನಿಮ್ಮ reaction.
Thank you, thank you.
ಧನ್ಯವಾದಗಳು.